ಒಳ್ಳೆ ಸಿನಿಮಾ ಬಂದರೆ ನೋಡೇ ನೋಡ್ತಾರಲ್ಲ ಸರ್. ನೀವೇ ಹೇಳಿದ್ರಲ್ಲ, ಜನನೇ ಹೇಳ್ದಂಗೆ. ಸೊ ಸಿನಿಮಾ ಚೆನ್ನಾಗಿ ಇಷ್ಟ ಆದರೆ ಒಂದು ನೂರಾರು ಎಕ್ಸಾಂಪಲ್ ಐತೆ. ಎಲ್ಲಿ ಸಿನಿಮಾ ಚೆನ್ನಾಗಾದಾಗ, ಸ ಚೆನ್ನಾಗೆ ಅಂತ ಅನಿಸಿದಾಗ ಅಥವಾ ಒಳ್ಳೆ ರಿಪೋರ್ಟ್ ಬಂದಾಗ ಆ, ಏನೇ ಇದ್ರೂ ಹೋಗಿ ನೋಡೋದು. ಸೊ ಸಿನಿಮಾ ಚೆನ್ನಾಗಿ ಕೊಡಬೇಕು, ಕನ್ಸಿಸ್ಟೆಂಟಾಗಿ ಕೊಡಬೇಕು. ಅದು ಒಂದೊಂದು ಸತಿ ಏರ್ಪೇರ್ಗಳಾಗಿದೆ, ಹೌದು. ಅಂದರೆ ಎಂಟೈರ್ ಇಯರ್ಗೆ ಸ್ಪ್ರೆಡ್ ಆಗಿಲ್ಲದೆ ಇರ್ಬೋದು, ಬಟ್ ಅದು ಕರೆಕ್ಟ್ ಆಗ್ತಾ ಹೋಗುತ್ತೆ. ಏನು ಈಗ ಏನಾಗುತ್ತೆ, ಅದು ಕೆಲವೊಂದು ಡೇಟ್ ಸಮಸ್ಯೆ. ತುಂಬ ಸಿನಿಮಾ ಮಾಡೋದ್ರಲ್ಲಿ ಸಮಸ್ಯೆಗಳು ತುಂಬ ಇರುತ್ತೆ ಸರ್. ಅಂದರೆ ಅದೇನೋ ದೊಡ್ಡ ಪ್ರಾಬ್ಲಮ್ಗಳು ಅಂತಲ್ಲ, ಅದನ್ನೆಲ್ಲ ಮಾಡ್ಕೊಂಬರೋಷ್ಟರಲ್ಲಿ ಡೇಟ್ ಸಮಸ್ಯೆ ಕೆಲವು ಕೆಲವು ಟೈಮಲ್ಲಿ. ಇವತ್ತು ಸ್ವಲ್ಪ ಶೂಟಿಂಗು ಮೊದಲಷ್ಟು ಈಸಿ ಅಲ್ಲ. ಅಂದರೆ ಇನ್ the sense, ಈಗ ನಿಮಗೆ ರಿಯಲ್ ಲೊಕೇಶನ್ಸಲ್ಲಿ ಶೂಟಿಂಗ್ ಮಾಡಿದ್ರೆ ಭಾಳ ಬೇರೆ ಥರದ್ದು ಇದಾಗುತ್ತೆ. ಸೊ ನಾವು ಶೂಟ್ ಮಾಡಿ ಆನ್ ಟೈಮ್ಗೆ ನಾವು ಕೊಡಬೇಕಾದಾಗ ಒಂಚೂರು ಮಿಸ್ ಆಗ್ಬೋದು. ಸೊ ಓನ್ಲಿ ಸೆಕೆಂಡ್ ಹಾಫ್ ಮಾತ್ರ ವರ್ಕ್ ಆಗೋದು. ಲಾಸ್ಟ್ ಒಂದೇ ಒಂದೇ ಇಯರ್ ನೀವು ಅದು ಬಿಟ್ಟರೆ twenty three twenty two twenty ಒನಲ್ಲೆಲ್ಲ through out, ಅಂದರೆ ಅಷ್ಟು ನೋಡಿ ಥ್ರೂ ಔಟ್ the year ಹೋಗಿದೆ. ಲಾಸ್ಟ್ ಒಂದು ವರ್ಷ ಟ್ವೆಂಟಿ ಫೋರಲ್ಲಿ ಸ್ಟಾರ್ಟಿಂಗ್ ಸಿಕ್ಸ್ ಮಂತ್ಸ್ ಯಾವುದು ಯುವ ಬಂದಿತ್ತು ಫಸ್ಟಲ್ಲಿ, ಇನ್ನೊಂದು ಇನ್ನೊಂದು ಎರಡು ಮೂರು ಪಿಕ್ಚರ್ ಬಂದಿತ್ತು ಸ್ಟಾರ್ಟಿಂಗಲ್ಲೂ. ಮೇ ಮೇ not be. ಅದು ಏನಾಯಿತು ಅಂದರೆ, ಆಗಸ್ಟಿಂದ ಹೋದ ವರ್ಷ ಭೀಮಾಯಿಂದ ಮ್ಯಾಕ್ಸ್ವರೆಗೂ ಕಂಟಿನ್ಯೂಸ್ ಆಗಿ ಎವ್ರಿ ತ್ರೀ ತ್ರೀ ವೀಕ್ಸ್ಗೆ ಒಂದೊಂದು ಪಿಕ್ಚರ್ ಬಂದಿರೋದ್ರಿಂದ ಅದು ತುಂಬ ನೆನಪಲ್ಲಿ ಉಳಿಯುತ್ತೆ. ಆ್ಯಕ್ಚುಲಿ ಅದನ್ನು ಬ್ಯಾಕ್ ಟು ಬ್ಯಾಕ್ ಬಂತು. ಭೈರತಿ ರಣಗಲ್ ಬಂತು, ಆ, ಕೃಷ್ಣ ಪ್ರಣಯಂ ಸಖಿ ಬಂತು, ಭೀಮಾ ಬಂತು, ಆ, ಬಘೀರ ಬಂತು, you I ಬಂತು, ಮ್ಯಾಕ್ಸ್ ಬಂತು. ಸೊ ಫೋರ್ ಮಂತ್ಸ್ ಟೈಟಾಗಿ ಪ್ಯಾಕ್ ಆಗಿತ್ತು. That every Kannada audience, ಸಿನಿಮಾದವರಾಗಲಿ ಸಿನಿಮಾ ಆಚೆ ನೋಡೋರು, ಅದೇ ಥರ ವರ್ಷ ಪೂರ್ತಿ ಹಂಗೆ ಇರಲಿ ಅಂತ ಅನ್ನೋದು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ. ಬಟ್ ಏನೋ ಈ ಹೋದ ವರ್ಷ ಆಗಿಲ್ಲ, ಈ ವರ್ಷನೂ ಆಗಿಲ್ಲ. ಬಟ್ I think ಹೋಗ್ತಾ ಹೋಗ್ತಾ ಸಿಕ್ಕತ್ತೆ. ಈಗ ನೀವು ನೆಕ್ಸ್ಟ್ ಇಯರ್ ನೋಡಿದ್ರೆ ಟಾಕ್ಸಿಕ್ ಇದೆ, ಮಾರ್ಚ್ಗಾಗಲೇ ಅನೌನ್ಸ್ ಮಾಡಿದ್ದಾರೆ. ಜಾನ್ವರಿಗೆ ಯಾವುದೋ ಒಂದು ಬಂದೇ ಬರುತ್ತೆ ಹಂಗೆ. ಈಗಲೂ ಇಲ್ಲಿಂದ ತುಂಬ ಪಿಕ್ಚರ್ ಇದೆ. ಈಗ ನಾವು ಜುಲೈ ಹದಿನೆಂಟು ಬಂದರೆ ಆಗಸ್ಟ್ ಫಾರ್ಟಿ ಫೈವ್ ಇದೆ. ಕೆ ಡಿ ಇವಾಗ ಇನ್ನೇನು ಸ್ವಲ್ಪ ಆ, ಸ್ವಲ್ಪ ಹೊತ್ತಲ್ಲಿ ಅನೌನ್ಸ್ ಮಾಡ್ತಾರೆ ಡೇಟ್. ಕಾಂತಾರ ಅಕ್ಟೋಬರ್ ಎರಡಕ್ಕಿದೆ. ಆಮೇಲೆ ಡೆವಿಲ್ ಬರುತ್ತೆ. Max two sir, Max two ಅಲ್ಲ, ಸಾರಿ, ಸುದೀಪ್ sir next film December twenty five ಅಂತ ಆ, ಹೇಳಿದ್ದಾರೆ. ಸೊ ಅದೇ ಥರ ಎಲ್ಲರ ಪಿಕ್ಚರ್ ಇದೆ. ವಿಜಯ್ ಸರ್ದು ಲ್ಯಾಂಡ್ ಲಾರ್ಡ್ ಇದೆ. ಸೊ ಈ ವರ್ಷನೂ ಇದೆ. ಸೊ I think ಇನ್ಮೇಲೆ ಅದೇನು ಆಗಲ್ಲ ಅಂತ ಅನ್ಸುತ್ತೆ, because ಆ ಲಾಸ್ಟ್ ಸಿಕ್ಸ್ ಮಂತ್ಸ್ ಲಾಸ್ಟ್ ಇಯರ್ದು ಜನರು ಕೊಟ್ಟಿದ್ದು ಬೆಂಬಲ ಆಗಲಿ ಅಥವಾ ಟರ್ನ್ಔಟ್ will always inspire. ಅಂದರೆ ಥಿಯೇಟರ್ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಮಾತಾಡ್ತಾರೆ, ಒಂದು ಸ್- ಒಂದು ಸ್ಟ್ರೀಕ್ ನೋಡಿದ ತಕ್ಷಣ ಥಿಯೇಟರ್ ಜನ ಬರ್ತಿಲ್ಲ ಅದೆಲ್ಲ ಅಂತ. ಸಿನಿಮಾ ಚೆನ್ನಾಗಿದ್ರೆ ಬಂದೇ ಬರ್ತಾರೆ. ಈಗ ಮಾದೇವ ಆಗಲಿಲ್ವ ಸರ್? ಅದು ಮಾದೇವ ಆಯಿತು, ತುಂಬ ಚೆನ್ನಾಗಾಗಿದೆ. ಈ ವರ್ಷ ಸ್ಟಾರ್ಟಿಂಗು ಚೂಮಂತರ್ ತುಂಬ ಚೆನ್ನಾಗಾಯಿತು. ಸೊ ಆಮೇಲೆ ಇನ್ನೊಂದು ಸಿನಿಮಾನು ಈ ವರ್ಷ ಚೆನ್ನಾಗಿದೆ. ಸೊ
ಬೆರಳಿಕೆ ಬೆರಳಿಕೆ ಮಾತ್ರ ಆಗ್ತಾ ಇದೆ ನೂರ ಮೂವತ್ತು ಸಿನಿಮಾಗಳಲ್ಲಿ. ಬಟ್ ಯುವ ಸರ್ಗಾಗಲಿ, ನಿರ್ದೇಶಕರಿಗಾಗಲಿ, ನಿಮಗಾಗಲಿ ಜವಾಬ್ದಾರಿ ಜಾಸ್ತಿ ಇದೆ ಇವಾಗ. ಯಾಕೆಂದರೆ ಸಿನಿಮಾ ಬರ್ತಾ ಇಲ್ಲ ಥಿಯೇಟ್ರಿಗೆ, ಜನ ಥಿಯೇಟ್ರ್ ಮುಚ್ಚುತ್ತಾರೆ ಅನ್ನೋ ಒಂದು ಮಾತೆಲ್ಲ ಕೇಳಿ ಬರ್ತಾ ಇದೆ. ನಿಮ್ಮ ಸಿನಿಮಾ ಮುಖಾಂತರ ಎಷ್ಟು ಹೋಪ್ ಕೊಡ್ತೀರಾ sir Kannada industry?
Sir, every cinema we do with the same. ಅದೊಂದು ಏನು ಎಫರ್ಟ್ ಹಾಕಬೇಕು, ಏನು ಇದಾಗಬೇಕು, ಮಾಡೇ ಮಾಡ್ತೀವಿ. ಒಳ್ಳೆ ಸಿನಿಮಾ ಅಲ್ಲಿ ಕೆಲವೊಂದು ಟೈಮಲ್ಲಿ ಆಗಲ್ಲ, ನಾವಾಗಲಿ ಯಾರೇ ಆಗಲಿ ಸಿನಿಮಾ ಮಾಡ್ತಿರುವಾಗ. ಬಟ್ ಬೆರಳೆಣಿಕೆ, I think success rate ಬಂದಾಗ ಅದು ನಮ್ಮ ಕೈಲಿ ಇಲ್ವಲ್ಲ sir. One thirty films two hundred films release ಆಗುತ್ತೆ ವರ್ಷಕ್ಕೆ. ಬಟ್ ಅದ್ರಲ್ಲಿ ಒಂದು ಟೆನ್ ಪರ್ಸೆಂಟ್ ಸಕ್ಸಸ್ ರೇಟ್ ನೋಡ್ಬೋದು. ಅದು ನಮ್ಮದಲ್ಲ, ಎಲ್ಲ ಇಂಡಸ್ಟ್ರಿಲೂ ಅದೇ. ಇದು ಮೇ ಬಿ ಆಡಿಯನ್ಸ್ ಏನು ಫೈನಲ್ ಡಿಸಿಷನ್ ತೊಗೋತಾರೆ ಅವರೇ. ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸಿಬಿಲಿಟಿ ಇದೆ, because ಮೂರು ಜನನೂ, ಅಂದರೆ ಪ್ರೊಡಕ್ಷನ್ ಹೌಸ್ ಮೂರು, ಅದೊಂದು ತುಂಬ ದೊಡ್ಡ ಕೊಲಾಬ್ರೇಷನ್. ಮೂರು ಜನಕ್ಕೂ ಸೇರಿದಾಗ ಏನು ಮಾಡ್ತಾರೆ ಅನ್ನೋದು. ಯಾಕಂದರೆ ಮೂರು ಪ್ರೊಡಕ್ಷನ್ ಹೌಸ್ಗೂ ಅದ ಅದರದ್ದೇ ಆದ ಒಂದು ಸಣ್ಣ ಹಿಸ್ಟ್ರಿ ಇದೆ. ಪಿ ಆರ್ ಕೆ ದೊಡ್ಡ ಬ್ಯಾನರು, ಜಯಣ್ಣ ಅವರು ತುಂಬ ವರ್ಷದಿಂದ, ಇಪ್ಪತ್ತೈದು ವರ್ಷದಿಂದ ಇರೋರು. ಈಗ ನಾವು ಲಾಸ್ಟ್ ಸೆವೆನ್ ಏಯ್ಟ್ ಇಯರ್ಸಿಂದ ಕೆ ಕೆ ಆರ್ ಜಿನೂ ಇರೋದು. ಜೊತೆಗೆ ರೋಹಿತ್ ರತ್ನನ್ ಪ್ರಪಂಚ ಆದಮೇಲೆ ನೆಕ್ಸ್ಟ್ ಏನು, ರತ್ನನ್ ಪ್ರಪಂಚ ತುಂಬ ಒಳ್ಳೆ ಮ್, ಇದಾಗಿ ರಿಸಿ ರಿಸೀವ್ ರಿಸೆಪ್ಷನ್ ಆಗಿತ್ತು. ಮತ್ತೆ ಏನು ಮಾಡ್ತಾರೆ ನೆಕ್ಸ್ಟ್? ಉತ್ತರಾಖಂಡ ಸ್ಟಾರ್ಟ್ ಆಗಿತ್ತು, ಪಾಸ್ ಆಯಿತು. ಸೊ ಏನಾಗುತ್ತೆ next immediately? Same first picture, second picture always matters for someone. ಏನಂತಾರೆ, okay, I use that word for trending, privileged. Second picture matters the most. ಅದು ಅವರು ಇದಲ್ಲಿ ತೋರಿಸ್ತಾರೆ. <laughs> ನನಗೆ ಏನಕ್ಕೆ ಪ್ರಿವಿಲೇಜ್ಡ್ ಅಂತ ಅಂದರೆ, ಯಾರು ಪ್ರಿವಿಲೇಜ್ ಇಲ್ಲ ಸರ್. ಸಿನಿಮಾ ಅವ್ರು ಪ್ರೂವ್ ಮಾಡಲೇಬೇಕು. ನಾವು ಅವತ್ತು ಹೇಳ್ದಂಗೆ second and third, whatever it matters the most. ಒಂದು ಸಿನಿಮಾ, ಫಸ್ಟ್ ಸಿನಿಮಾ ಆದಮೇಲೆ ಅದು ತೋರಿಸ್ಬೇಕಲ್ಲ ಒಂದು ಸಿನಿಮಾ. ಇಲ್ಲ ಅಂದರೆ ಬರ್ದಾಕ್ಬಿಡ್ತಾರೆ. ಈಗ ಯಾರೋ ಒಬ್ರು ಕ್ರಿಕೆಟಲ್ಲಿ ಒಂದು ಮ್ಯಾಚ್ ಆಡ್ಬಿಟ್ಟು ಇನ್ನು ಎಲ್ಲ ಒನ್ ಮ್ಯಾಚ್ ವಂಡರ್ ಅಂದಂಗೆ. He's here to stay. ಅವ್ರು ಇಲ್ಲಿ ಇದ್ದೇ ಇರ್ತಾರೆ, ತುಂಬ ನಮ್ಮನ್ನೆಲ್ಲರೂ ರಂಜಿಸ್ತಾರೆ. ಮೂರು ಜನಕ್ಕೂ, ಅಂದರೆ ಪ್ರಾಡಕ್ಟ್, ಪ್ರೊಡ್ಯೂಸರ್, ಡೈರೆಕ್ಟ್ರು, ಹೀರೋಗೆ ಎಲ್ಲರಿಗೂ ಅದಷ್ಟೇ ರೆಸ್ ಸೇಮ್ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಒಳ್ಳೆ ಸಿನಿಮಾ ಮಾಡಿದ್ದೀವಿ ಸರ್, ಆ ಒಂದು ಗ್ಯಾರಂಟಿ ನಮ್ಗೆ.